Hi, welcome back to my YouTube channel. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತು ಎಲ್ಲರಿಗೂ ಮೋಸ್ಟ್ ಇಷ್ಟ ಆಗುವಂಥ ರೆಸಿಪಿ ಕಾಂಗ್ರೆಸ್ ಕಡಲೆಕಾಯಿ ಬೀಜ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸಿಂಪಲ್ಲಾಗಿ ಬೇಗ ಮನೆಯಲ್ಲಿ ಮಾಡ್ಕೊಳ್ಬೋದು, ಬನ್ನಿ ನೋಡುವ. ನಾನಿಲ್ಲಿ ಎರಡು ಕಪ್ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ನಿಮಗೆ ಹೇಗೆ ಎಷ್ಟು ಬೇಕು ನೀವು ಅಷ್ಟು ತೊಗೊಳ್ಬೋದು. ನಾನಿಲ್ಲಿ ಸ್ವಲ್ಪ ಎರಡು ಕಪ್ ಕಮ್ಮಿನೇ ತೊಗೊಂಡಿದ್ದೀನಿ. ಸೊ ಇದರಿಂದ ನೀವು ಸಿಪ್ಪೆ ಬಿಡಿಸ್ಕೊಳ್ಳೋಷ್ಟು ಹುರ್ಕೊಳ್ಬೇಕು. ಕಾಂಗ್ರೆಸ್ ಕಡಲೆಕಾಯಿ ಬೀಜಗೆ ಸಿಪ್ಪೆ ಹುರ್ಕೊಂಡು ಬಿಡಿಸ್ಕೊಳ್ಬೇಕು. ಸೊ ಸಿಪ್ಪೆ ರಿಮೂವ್ ಮಾಡಿದ್ರೆ ಮಾತ್ರ ಚೆನ್ನಾಗಿರೋದು. ಸೊ ಅದಕ್ಕೆ ನೀವು ಸಣ್ಣ ಉರಿಯಲ್ಲೇ ಸಿಮ್ಮಲ್ಲೇ ಇರಬೇಕಿದು, ಹುರ್ಕೊಳ್ಳಿ. ಇದು ನೀವು ಉರಿ ಜಾಸ್ತಿ ಮಾಡಬೇಡಿ, ಇಲ್ಲಾಂದರೆ ಸೀದೋಗ್ಬಿಡತ್ತೆ. ಸೊ ಸಿಮ್ ಉರಿ ಕಮ್ಮಿ ಇಟ್ಕೊಂಡೇ ನೀವು ಮಾಡ್ಕೊಳ್ಬೇಕಾಗತ್ತೆ. ಸೊ ಇವಾಗ ನೋಡಿ ಆಲ್ಮೋಸ್ಟ್ ಆಗಿದೆ. ಈ ಟೈಮಲ್ಲಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ನೀವು. ಸೊ ಇವಾಗ ಬಿಡಿಸಿದೆ ಅಲ್ವಾ, ಸೊ ಇಷ್ಟಾದರೆ ಸಾಕು. ಸೊ ಇವಾಗ ನೀನು ನಾನು ಕ್ಲೀನಾಗಿ ಬಿಡಿಸ್ಕೊಂಡು ಈ ಥರ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಚೂರು ಸಿಪ್ಪೆ ಇರಬಾರ್ದು. ಸೊ ನೀವು ಹಂಗೆ ನೀಟಾಗಿ ರಿಮೂವ್ ಮಾಡ್ಕೊಂಬಿಡ್ಬೇಕು. ಸ್ವಲ್ಪ ಸೀದಿದೆ, ಪರವಾಗಿಲ್ಲ, ಎಂಥದ್ದು ಆಗಲ್ಲ. ಸೊ ಇಷ್ಟೆಲ್ಲ ಫುಲ್ ಕಂಪ್ಲೀಟ್ ಸಿಪ್ಪೆ ರಿಮೂವ್ ಮಾಡ್ಕೊಂಡು ಬೇಕಾಗತ್ತೆ, ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ಸೊ ಇವಾಗ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ, ಒಂದು ಚಮಚ ಎಣ್ಣೆ ಹಾಕಿ ಕರಿಬೇವನ್ನ ಹುರಿಬೇಕು. ಅದು ಫುಲ್ ಕರಿಬೇವು ಕ್ರಿಸ್ಪಿ ಆಗಬೇಕು, ಅಷ್ಟು ಹುರಿಬೇಕು ನೀವು. ಫುಲ್ಲು ಕ್ರಿಸ್ಪಿ ಆದ್ರೇ ಅದು ಚೆನ್ನಾಗಿರುತ್ತೆ. ಆಮೇಲೆ ಆ ಪುಡಿ ಮಾಡೋಕ್ಕೂ ಚೆನ್ನಾಗಿರುತ್ತೆ ಅದಕ್ಕೆ. ಸೊ ಇಷ್ಟು ಕರಿಬೇವು ಕ್ರಿಸ್ಪಿ ಆದರೆ ಸಾಕು. ಸೊ ಈ ಟೈಮಲ್ಲಿ ನಾವು ಸಿಪ್ಪೆ ಬಿಡಿಸ್ಕೊಂಡಿರೋ ಕಡಲೆಕಾಯಿ ಬೀಜನ ಹಾಕ್ಕೊಂಡು ಒಂದು ಐದು ನಿಮಿಷ ಫ್ರೈ ಮಾಡಬೇಕು. ನೀವು ಕೈ ಬಿಡದೆ ಫ್ರೈ ಮಾಡಿ, ಮತ್ತು ಸಿಮ್ಮಲ್ಲೇ ಇರಬೇಕು. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಮತ್ತು ಖಾರದ ಪುಡಿ ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪನೇ ಹಾಕ್ಕೊಂಡು ಒಂದು ಐದು ನಿಮಿಷ ಆಗಿ ತಿಂದಮೇಲೆ ಒಂದ್ಸಲ ಟೇಸ್ಟ್ ನೋಡಿದ ಮೇಲೆ ನೀವು ಒಂದ್ಸಲ ಹಾಕ್ಕೊಳ್ಳಿ. ನಿಮಗೆ ಹೇಗೆ ಬೇಕೋ ಅಷ್ಟು ಹಾಕ್ಕೊಳ್ಬೋದು ಉಪ್ಪು ಖಾರ. ಸೊ ಐದು ನಿಮಿಷ ನಾವು ಫ್ರೈ ಮಾಡಬೇಕು. ಒಂದು ಐದು ಹತ್ತು ನಿಮಿಷ ಫ್ರೈ ಸಣ್ಣ ಉರಿಯಲ್ಲಿ ಫ್ರೈ ಮಾಡಿ. ನಾನು ಟೇಸ್ಟ್ ನೋಡಿದೆ, ಸ್ವಲ್ಪ ಸ್ವಲ್ಪ ಖಾರ ಕಮ್ಮಿ ಇತ್ತು, ಉಪ್ಪು ಖಾರ. ಸೊ ನಾನು ಇವಾಗ ಹಾಕಿ ಮತ್ತೆ ಫ್ರೈ ಮಾಡ್ತಾಯಿದ್ದೀನಿ.
ಇದಕ್ಕೆ ಕರಿಬೇವು ಮತ್ತು ಇಂಗು ಮೇನ್ ಇಂಪಾರ್ಟೆಂಟ್. ಸೊ ನೀವೆಷ್ಟು ಕರಿಬೇವು ಇಷ್ಟು ಹಿಂಗೆ ಹಾಕ್ತೀರೋ ಅಷ್ಟೇ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇಂಗು ಕೆಲವ್ರಿಗೆ ಅಷ್ಟಿಷ್ಟ ಆಗಲ್ಲ, ಸ್ವಲ್ಪ ಆದರೂ ಹಾಕಿ, ಒಂದು ಎರಡು ಚಿಟಿಕೆ ಎಷ್ಟಾದರೂ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಅದು ಕಂಪ್ಲೀಟ್ ಅನ್ಸೋದೇ ಇಲ್ಲ, ಅದಕ್ಕೋಸ್ಕರ. ಇವಾಗ ಆಗಿದೆ ಕಂಪ್ಲೀಟ್ ಇಂಗು ಎಲ್ಲ ಉಪ್ಪು ಖಾರ ಎಲ್ಲ ಹಾಕಿದ್ದೇನೆ. ಸೊ ನೆಕ್ಸ್ಟು ಇದನ್ನು ಒಂದು ಐದು ಹತ್ತು ನಿಮಿಷ ಮತ್ತೆ ಫ್ರೈ ಮಾಡಬೇಕು. ಮತ್ತು ಇನ್ನೊಂದು ಆ್ಯಕ್ಚುಲಿ ನಾನು ಸ್ಟಾರ್ಟಿಂಗ್ ಒಂದು ಸಲ ಮಾಡಿದಾಗ, ಫಸ್ಟ್ ಟೈಮ್ ಮಾಡಿದಾಗ ಅದು ಫ್ರೈ ಮಾಡ್ತಾನೇ ಇದ್ದೀನಿ, ಅದು ಗಟ್ಟಿ ಆಗ್ತಾನೇ ಇರಲಿಲ್ಲ. ನಂಗೆ ಅದು ಗೊತ್ತಿರಲಿಲ್ಲ ತಣ್ಣಗಾಗಿದ ಮೇಲೆ ಗಟ್ಟಿ ಆಗುತ್ತೆ ಅಂತ. ಸೊ ಯಾರಾದರೂ ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಮಾಡೋರು ಅದು ಗಟ್ಟಿ ಆಗ್ತಿಲ್ಲ ಅಂತ ನೀವು ಇದು ಮಾಡಬೇಡಿ. ಸೊ ಫ್ರೈ ಮಾಡಿ ಒಂದು ಫೈವ್ ಟೆನ್ ಮಿನಿಟ್ಸ್ ಫ್ರೈ ಮಾಡಿ ಬಿಟ್ಬಿಡಿ ತಣ್ಣಗಾಗೋವರೆಗೂ. ಆಮೇಲೆ ಅದು ಗಟ್ ತಣ್ಣಗಾಗಿದ ಮೇಲೇ ಅದು ಗಟ್ಟಿಯಾಗಿ ಕ್ರಿಸ್ಪಿಯಾಗಿ ಕರುಮ್ ಕರುಮ್ ಅಂತ ಬರುತ್ತೆ. ಸೊ ನೀವು ನಾನು ಮಾಡಿದ ತಪ್ಪನ್ನ ಮಾಡಬೇಡಿ. ಸ್ಟಾರ್ಟಿಂಗ್ ಯಾರು ಮಾಡೋದನ್ನು ಸ್ವಲ್ಪ ನೋಡ್ಕೊಂಡು ಮಾಡಿ, ಓಕೆನಾ? ನಾನು ಸ್ಟಾರ್ಟಿಂಗ್ ಅದು ಹುರಿತಾನೇ ಇದ್ದೀನಿ, ಅದು ಸ್ವಲ್ಪ ಸೀರೆ ಹೋಗ್ಬಿಟ್ಟು, ಬಟ್ ಆಮೇಲೆ ಗೊತ್ತಾಯಿತು ತಣ್ಣಗಾದರೆ ಮಾತ್ರ ಗಟ್ಟಿ ಆಗುತ್ತೆ, ಇಲ್ಲಾಂದರೆ ಹೀಗೆ ಬಿಸಿಯಲ್ಲೇ ಗ ಮೆತ್ತಗಿರುತ್ತೆ ಅಂತ. ಸೊ ನೀವು ನೋಡ್ಕೊಂಡು ಮಾಡ್ಕೊಳ್ಳಿ. ಸೊ ಇವಾಗ ಹಿಂಗೆಲ್ಲ ಹಾಕಿದ ಮೇಲೆ ಒಂದು ಐದು ನಿಮಿಷ ಸಣ್ಣ ಉರಿಯಲ್ಲೇ ಹುರ್ಕೊಳ್ಬೇಕು, ಐದು ಹತ್ತು ನಿಮಿಷ. ಯಾಕಂದರೆ ಸ್ವಲ್ಪ ಮಸಾಲೆ ಎಲ್ಲ ಹಿಡಿಬೇಕಲ್ವ. ಸೊ ಎಲ್ಲ ಕಾಳುಗಳಿಗೂ ಈವೆನಾಗಿ ಸ್ಪ್ರೆಡ್ ಆಗಬೇಕು. ಸೊ ಒಂದು ಐದು ಹತ್ತು ನಿಮಿಷ ಹುರ್ಕೊಂಡು ತಣ್ಣಿ ಅದಕ್ಕೆ ಬಿಟ್ಬಿಡಬೇಕು, ತಣ್ಣಗಾಗಬೇಕು. ಕಂಪ್ಲೀಟ್ ತಣ್ಣಗಾಗಿದ ಮೇಲೆ ಆ ಕರಿಬೇವೆಲ್ಲ ಉದ್ದುದ್ದ ಎಲ್ಲ ಇದೆ ಅಲ್ವ, ಅದನ್ನೆಲ್ಲ ಕೈಯಲ್ಲೇ ಇಟ್ಟು ಪುಡಿ ಮಾಡಬೇಕಾಗತ್ತೆ. ನೀವು ಕೈಯಲ್ಲೇ ಪುಡಿ ಮಾಡಬೇಕಾಗತ್ತೆ. ಸೊ ಮ ಅಂಗಡಿಯಲ್ಲಿ ಹಂಡ್ರೆಡ್ ರುಪೀಸ್ಗೆ ಒಂದು ಸ್ವಲ್ಪನೇ ಬರುತ್ತೆ, ಟೆನ್ ಟ್ವೆಂಟಿ ಗ್ರಾಮ್ಸ್ ಅಥವಾ ಫಿಫ್ಟಿ ಗ್ರಾಮ್ಸ್ ಅಷ್ಟೇ. ಸೊ ನೀವು ಮನೆಯಲ್ಲೇ ಈಸಿಯಾಗಿ ಬೇಗ ಮಾಡ್ಕೊಳ್ಬೋದು, ಕಮ್ಮಿ ಇಂಗ್ರೀಡಿಯೆಂಟ್ಸು ಮನೆಯಲ್ಲಿರೋದೇ, ಬೇರೆ ಆಚೆಯಿಂದ ತರಬೇಕನ್ನೋದೇ ಇರೋಲ್ಲ. ಕರಿಬೇವಿದೆ, ಅರಿಶಿನ ಇರುತ್ತೆ ಮನೆಯಲ್ಲಿ, ಅಚ್ಕಾರದ ಪುಡಿ ಇರುತ್ತೆ, ಕಡಲೆಕಾಯಿ ಅಂತೂ ಇದ್ದೇ ಇರುತ್ತೆ. ಸೊ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಾಡ್ಕೊಳ್ಬೋದಲ್ವ ಈಸಿಯಾಗಿ ಬೇಗ. ಜಾಸ್ತಿ ಆಯಿಲು ಸಹ ಇರೋಲ್ಲ, ಎಲ್ಲರಿಗೂ ಸಹ ಇಷ್ಟ ಆಗುತ್ತೆ. ಆಚೆ ಮಾಡೋ ಬದಲು ಮನೆಯಲ್ಲೇ ಮಾಡಿಕೊಂಡು ಸ್ವಲ್ಪನೇ ಮಾಡಿ ಇಟ್ಕೊಳ್ಬೋದು. ಸೊ ಹೆಲ್ದಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ಹೈಜೀನಾಗೂ ಇರುತ್ತೆ ಮನೆಯಲ್ಲಿ ಮಾಡಿದ್ರೆ. ಸೊ ನಾವು ಮಾಡಿದ್ದೀವಿ ಅನ್ನೋದು ಖುಷಿಯಲ್ಲೂ ಇರುತ್ತೆ. ಸೊ ಆದಷ್ಟು ಎಲ್ಲರೂ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೇನೆ. ಬಟ್ ನಿಮ್ಮ ನಿಮ್ಮ ಸಮಯಕ್ಕೆ ತಕ್ಕಂಗೆ ನೀವು ಮಾಡ್ಕೊಳ್ಬೋದು.
ಸೊ ನಿಮ್ಮ ಕಾಂಗ್ರೆಸ್ ಕಡಲೆಕಾಯಿ ಬೀಜ ರೆಡಿ ಇದೆ. ಸೊ ನೀವು ಕಮೆಂಟ್ ಕಮೆಂಟ್ ಮಾಡಿ, ಹಾಗೆ ನೀವು ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ ನನಗೆ ತಿಳಿಸಿ. Thank you.